ಹರೇ ಕೃಷ್ಣ. ಆತ್ಮೀಯರೇ, ಇವತ್ತು ಎಲ್ರಿಗೂ ಗೊತ್ತಿರುವಂತೆ ಹನುಮ ಜಯಂತಿ, ಚೈತ್ರ ಹುಣ್ಣಿಮೆ. ಮತ್ತು ಈ ಹುಣ್ಣಿಮೆ ಜೊತೆ 5 ಗ್ರಹಗಳು ಒಂದೇ ಕಡೆ ಒಟ್ಟಾಗಿವೆ. ಇಂಥ ಹುಣ್ಣಿಮೆಗಳು ಅಪರೂಪಕ್ಕೆ ಸಿಗುವುದು. ಹಾಗಾಗಿ ಇವತ್ತಿನ ಧ್ಯಾನವು ವಿಶೇಷವಾಗಿ ಇರಬೇಕಲ್ವ? ಇವತ್ತು ನಮಗೆ ಬೇಡವಾದವುಗಳನ್ನೆಲ್ಲ ತೆಗೆದು ಬಿಟ್ಬಿಡಬೇಕು. ಡಸ್ಟ್ಬಿನ್ಗೆ ಹಾಕಿದರೆ ಒಳ್ಳೆಯದು. ಯಾವಾಗಲೂ ಅದರಲ್ಲೂ ಹಬ್ಬ ಹುಣ್ಣಿಮೆ ಅಂದರೆ ಮನೆಯಲ್ಲೇ ಕ್ಲೀನ್ ಮಾಡ್ತೇವಲ್ಲ, ಅದರ ಜೊತೆ ನಮ್ಮ ಮನಸ್ಸನ್ನು ಕ್ಲೀನ್ ಮಾಡೋದೇ ಧ್ಯಾನದ ಮುಖಾಂತರ. ಹಬ್ಬಕ್ಕೆ ಮನೆ ಅಲಂಕರಿಸ್ತೇವೆ, ನಾವು ಅಲಂಕಾರ ಮಾಡಿಕೊಳ್ತೇವೆ, ಅದೇ ರೀತಿ ಮನಸ್ಸನ್ನು ಕೂಡ ಅಲಂಕರಿಸೋಣ. ಅಂದರೆ ಮನಸ್ಸಿನಲ್ಲಿ ಉತ್ತಮವಾದ, ಶ್ರೇಷ್ಠವಾದ, ಸುಂದರವಾದದ್ದನ್ನೇ ಹಾಕೋಣ. ಯಾವುದೆಲ್ಲ ಬೇಡ, ನೆಗೆಟಿವ್ಗಳು ಅಂದರೆ ಕಿರಿಕಿರಿ ಬೇಡ, ರೋಗ ಬೇಡ, ನೋವು ಬೇಡ, ದುಃಖ ಬೇಡ, ಕಷ್ಟ ಬೇಡ, ಕೆಟ್ಟದ್ದು ಯಾವುದೂ ಬೇಡ. ಇದೆಲ್ಲವೂ ನಮ್ಮಿಂದ ಇವತ್ತೇ ದೂರ ಹೋಗಲಿ. ಇನ್ನು ನಿಮಗೆ ಬೇಡದ್ದು ಯಾವುದಿದೆಯೋ ಅದನ್ನು ಸೇರಿಸಿ ಎಲ್ಲ ಆಚೆ ಹಾಕಿ ಹೋಗಲಿ, ಹೋಗಿ ಎಲ್ಲಾದರೂ ಮಣ್ಣು ಸೇರಲಿ, ಸಮುದ್ರಕ್ಕೆ ಬೀಳಲಿ. ಆಯಿತಾ? ಎಲ್ಲ ನೆಗೆಟಿವ್ ಹೋಯಿತು, ಇನ್ನೆಲ್ಲ ಪಾಸಿಟಿವ್. ಯಾವ್ಯಾವುದು, ಯಾವುದು ನಿಮಗೆ ಇಷ್ಟ, ಏನು ಬೇಕು ನಿಮಗೆ ಅದೆಲ್ಲ ಲಿಸ್ಟ್ ಮಾಡಿ. ಇದೆಲ್ಲ ಮಾಡಲು ಮೊದಲು ಒಂದು ನಿರ್ದಿಷ್ಟ ಸ್ಥಳ, ನಿರ್ದಿಷ್ಟ ಸಮಯ ಅಂತ ನಿರ್ಧರಿಸಬೇಕು. ಹಾಗೆಯೇ ನಾವೀಗ ಎಲ್ಲೋ ಒಬ್ಬರು ಇದ್ದರೆ ನಾವು ನಮ್ಮಷ್ಟಕ್ಕೆ ಮಾತಾಡಿದರೆ ಗೊತ್ತಾಗುತ್ತಾ? ಅವರನ್ನು ಕರೆದು ಮಾತಾಡಿಸಿದರೆ ಅವರು ಕೇಳ್ತಾರೆ. ಹಾಗೆ ಇದು ಕೂಡ ಒಂದು ಸಮಯ ನಿರ್ಧರಿಸಿ ಸ್ವಲ್ಪ ಹೊತ್ತು ಕೂತ್ಕೊಂಡು ದೀಪ ಹಚ್ಚಿ ಅಥವಾ ಕ್ಯಾಂಡಲ್ ಆದರೂ ಪರವಾಗಿಲ್ಲ, ಒಳ್ಳೆ ಸುಗಂಧಭರಿತ ಏನಾದರೂ ಅಗರಬತ್ತಿನೋ ಧೂಪಾನೋ ಅಥವಾ ಪರ್ಫ್ಯೂಮ್ ಆದರೂ ಆಗ್ಬೋದು. ಇಷ್ಟು ತಯಾರಿ ಮಾಡಿ ಒಂದು ಕಡೆ ಕೂತ್ಕೊಂಡು ನಿಮ್ಮ ಇಷ್ಟ ದೇವರು ಅಥವಾ ಯೂನಿವರ್ಸ್ ಜೊತೆ ಮಾತಾಡೋದು. ಕಣ್ಣು ಬಿಟ್ಕೊಂಡಾಗ್ಬೋದು, ಕಣ್ಣು ಮುಚ್ಚಿನೂ ಆಗ್ಬೋದು. ದೇವರಿಗೆ, ಆ ಶಕ್ತಿಗೆ ಧನ್ಯವಾದ ಹೇಳೋಣ ಮನಸ್ಪೂರ್ವಕವಾಗಿ. ಮತ್ತು ಮುಂದೇನು ಬೇಕು, ಮುಂದೇನು ಮಾಡಬೇಕು, ನಮ್ಮ ಯೋಜನೆಯನ್ನು ಅವನ ಮುಂದೆ, ವಿಶ್ವದ ಮುಂದೆ, ಆ ಶಕ್ತಿಯ ಮುಂದೆ ಇಡೋಣ. ಯಾವುದು ಬೇಕು ಅಷ್ಟನ್ನೇ ಹೇಳಬೇಕು. ಅಥವಾ ಈ ರೀತಿಯೂ ಹೇಳ್ಬೋದು, ನಾನು ದೇವರ ಸೃಷ್ಟಿ, ನಾನು ತುಂಬ ಚೆನ್ನಾಗಿದ್ದೇನೆ, ನನ್ನ ಸ್ವಭಾವ ನಾನೇ ಕೇಳಿ ಪಡೆದದ್ದು, ಅಂದರೆ ದೇವರ ಅನುಗ್ರಹದಿಂದ ಸಿಕ್ಕಿದ್ದು, ನನ್ನ ಗುಣ ಶ್ರೇಷ್ಠ, ದೇವರು ಪ್ರೀತಿಯಿಂದ ನನ್ನನ್ನು ಈ ರೀತಿ ಸೃಷ್ಟಿ ಮಾಡಿ ಕಳಿಸಿದ್ದಾನೆ, ನನ್ನಿಂದ ಉನ್ನತ ಉತ್ಕೃಷ್ಟ ಸತ್ಕಾರ್ಯ ಮಾಡಲು ನಾನು ಶ್ರೇಷ್ಠವಾದುದನ್ನೇ ಉತ್ತಮವಾದುದನ್ನೇ ಮಾಡೋದು, ನಾನು ಒಳ್ಳೆಯದನ್ನೇ ಮಾಡೋದು, ಅದರಿಂದ ನನಗೆ ಯಾವಾಗಲೂ ಒಳ್ಳೆಯದೇ ಆಗೋದು, ನಾನು ಯಾವಾಗಲೂ ಚೆನ್ನಾಗಿ ಇರುತ್ತೇನೆ, ಸಂತೋಷವಾಗಿ ಇರುತ್ತೇನೆ. Thank you so much, thank you universe, thank you Krishna. ಇಲ್ಲಿ ನೀವು ಯಾವ ದೇವರು ನಿಮ್ಮ ನಿಮ್ಮ ಇಷ್ಟ ದೇವರನ್ನು ಹಾಕ್ಬೋದು. ಹೀಗೂ ಹೇಳ್ಬೋದು. ಇವತ್ತು ಹುಣ್ಣಿಮೆ ಹಾಗೂ ಹನುಮ ಜಯಂತಿ, ಆದ್ದರಿಂದ ಚಂದ್ರನನ್ನು ಮತ್ತು ಆಂಜನೇಯನನ್ನು ಮನಸ್ಸಿನಲ್ಲೇ ಸ್ಮರಿಸಬಹುದು ಅಥವಾ ಚಂದ್ರನ ಬೆಳಕಿನಲ್ಲೇ ಕುಳಿತು ಧ್ಯಾನ ಮಾಡ್ಬೋದು. ಆದರೆ ಕಣ್ಣು ಮುಚ್ಚಿ ಆಚೆ ಕುಳಿತು ಧ್ಯಾನ ಮಾಡೋದು ಸ್ವಲ್ಪ ರಿಸ್ಕಿ, ಯಾಕಂದರೆ ಯಾರಾದರೂ ಬರ್ತಾರೆ, ಏನಾದರೂ ಮೈ ಮೇಲೆ ಹುಳು ಉಪ್ಪಟಗಳು ಬೀಳ್ಬೋದು. ಹಾಗಾಗಿ ಮನೆಯೊಳಗೆ ಕೂತು ಧ್ಯಾನ ಮಾಡೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಿಮ್ಮ ಬೇಕು ಬೇಡ ಎಲ್ಲ ಹೇಳಿದ ಮೇಲೆ ಕಣ್ಣು ಮುಚ್ಚಿ ಅರ್ಧ ಗಂಟೆ ಅಥವಾ 20 ನಿಮಿಷ ಶ್ರೀರಾಮ್ ಶ್ರೀರಾಮ್ ಅಂತ ಮನಸ್ಸಿನಲ್ಲೇ ಜಪಿಸುತ್ತಾ ಧ್ಯಾನ ಮಾಡಿ. ನಂತರ ಅಂಗೈ ಉಜ್ಜಿ ಕಣ್ಣ ಮೇಲೆ ಇಟ್ಟು ನಿಧಾನವಾಗಿ ಕಣ್ಣು ಬಿಟ್ಟು ಎದ್ದೇಳ್ಬೋದು. ಇಲ್ಲಿಗೆ ಧ್ಯಾನ ಸಂಪೂರ್ಣವಾಗುತ್ತೆ. ಜೈ ಶ್ರೀರಾಮ್. ರಾಧೆ ರಾಧೆ.
ಸ್ನೇಹಿತರೆ, ನಿಮಗೆ ಈ ರೀತಿಯ ಉತ್ತಮವಾದ, ಸರಳವಾದ ಹಾಗೂ ಶ್ರೇಷ್ಠವಾದ ವಿಷಯಗಳು, ಉನ್ನತವಾದ ಮಾಹಿತಿಗಳು ತಿಳಿಯಬೇಕೆನಿಸಿದರೆ ನಮ್ಮ channel Kalyani Hidden Vibe subscribe ಮಾಡಿ, ನಿಮ್ಮ ಮಿತ್ರರೊಂದಿಗೆ, ಕುಟುಂಬದವರೊಂದಿಗೆ ಶೇರ್ ಮಾಡಿ, ಬೆಲ್ ಬಟನ್ ಒತ್ತಲು ಮಾತ್ರ ಮರೆಯದಿರಿ. ಧನ್ಯವಾದಗಳು. ನಮಸ್ಕಾರ. ಜೈ ಶ್ರೀರಾಮ್.